ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಗೆ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಲಿನ ಕೆನೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಲಿನ ಕೆನೆಗೆ ನಿಂಬೆಹಣ್ಣಿನ ರಸ ಹಾಕಿದರೆ ತುಂಬಾ ದುಡ್ಡು ಉಳಿಸ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Welcome to Preeti inda adugemane. ಮೊದಲಿಗೆ ಒಂದು ವಾರದ ಹಾಲಿನ ಕೆನೆಯನ್ನು ಫ್ರಿಜ್ಜಿನಿಂದ ತೆಗೆದ್ಬಿಟ್ಟು ಒಂದೆರಡು ಗಂಟೆ ಆಚೆ ಇಟ್ಟಿದ್ದೆ. ನಂತರ ಒಂದು ಅಗಲವಾದ ಬೌಲಲ್ಲಿ ನಾನು ಇದನ್ನು ಹಾಕ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಕೆನೆ ಹಾಕಿಬಿಟ್ಟು ಚೆನ್ನಾಗಿ ನಾವು ಚಮಚದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಮ ಬಳಿ ಈ ರೀತಿ ವಿಸ್ಕರ್ ಇದ್ದರೆ ವಿಸ್ಕರಲ್ಲೂ ಸಹ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು, ಅಥವಾ ನೀವು ಚಮಚದಿಂದನೂ ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಈ ರೀತಿ ಚೆನ್ನಾಗಿ ಒಂದು ನಿಮಿಷ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಅರ್ಧ ಭಾಗದಷ್ಟು ನಾನು ನಿಂಬೆಹಣ್ಣು ಈಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ಅರ್ಧ ಭಾಗ ಆಮೇಲೆ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಭಾಗದ ನಿಂಬೆಹಣ್ಣಿನ ರಸವನ್ನು ನಾನು ಕೆನೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೀಜ ಏನೂ ಇರಬಾರ್ದು. ಬೀಜ ಏನಾದ್ರು ಇದ್ದರೆ ನೀವು ಸೋಸ್ಬಿಟ್ಟು ಸಹ ಹಾಕ್ಕೊಳ್ಬೋದು ನಿಂಬೆಹಣ್ಣು ರಸನ. ಈ ರೀತಿ ನಿಂಬೆಹಣ್ಣು ರಸ ಹಾಕಿದ್ಮೇಲೆ ವಿಸ್ಕರಿಂದ ನಾವು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಿಮಗೆ ಹಾಲಿನ ಕೆನೆ ಗಟ್ಟಿಯಾಗಿ ಯಾವ ರೀತಿ ತೆಗಿಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ನಾನು ವೀಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಗಟ್ಟಿಯಾಗಿರೋ ಹಾಲಿನ ಕೆನೆಯನ್ನು ನೀವು ತಕ್ಕೊಳ್ಬೋದು. ಇಲ್ಲಿ ನೋಡಿ, ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಈ ರೀತಿ ತುಂಬಾ ಈಸಿಯಾಗಿ ಒಂದು 10ರಿಂದ 12 ನಿಮಿಷದಲ್ಲಿ ತುಂಬ ಚೆನ್ನಾಗಿರೋ ದಪ್ಪವಾಗಿರೋ ಬೆಣ್ಣೆನ ನೀವು ತಕ್ಕೊಳ್ಬೋದು ಈ ವಿಧಾನದಿಂದ ನೀವು ಮಾಡಿದ್ರೆ. ನೋಡಿ, ನೀವು ನೋಡ್ತಿರ್ಬೋದು ಕೆನೆ ಎಲ್ಲ ಎಷ್ಟು ಗಟ್ಟಿ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಈಗ ಈ ಸಮಯದಲ್ಲಿ ನಾವೀಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗುತ್ತೆ. ಈ ನೀರು ಚಿಲ್ಡ್ ವಾಟರ್ ಆಗಿರಬೇಕು, ಅಥವಾ ತಣ್ಣಗಿರೋ ನೀರಾದರೂ ಆಗುತ್ತೆ. ಫ್ರಿಜ್ಜಲ್ಲಿರೋ ಐಸ್ ಕ್ಯೂಬ್ ಇರುತ್ತಲ್ಲ, ಅದನ್ನು ಸಹ ನೀವು ಹಾಕಿದರೂ ನಡೆಯುತ್ತೆ. ಇಲ್ಲ ಚಿಲ್ ವಾಟರ್ ತೊಗೊಂಡಿದ್ದೀನಿ. ಒಂದೆರಡು ಹನಿ ನೀರು ಹಾಕ್ತಾ ಈ ರೀತಿ ಚೆನ್ನಾಗಿ ನಾವು ಫಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಇಲ್ಲಿ ನಾನು ಕೆನೆ ಒಂದು ವಾರದಷ್ಟೇ ತೊಗೊಂಡಿದ್ದೀನಿ. ಜಾಸ್ತಿ ಹಳೇದು ತೊಗೊಂಡ್ರೆ ಚೆನ್ನಾಗಿ ಬರಲ್ಲ, ಒಂದು ವಾರದ ತೊಗೊಂಡ್ರೆ ತುಂಬ ಚೆನ್ನಾಗಿ ಇನ್ನೊಂದು ರೆಸಿಪಿನೂ ಸಹ ಇದರಲ್ಲೇ ಮಾಡ್ಕೊಳ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದು ಕೆನೆ ಎಲ್ಲ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಿಮ್ಮ ಬಳಿ ವಿಸ್ಕರ್ ಇಲ್ಲ ಅಂತೇಳಿದ್ರೆ ಚಮಚದಿಂದನೂ ಸಹ ಮಾಡ್ಬೋದು, ಅಥವಾ ಮಜ್ಜಿಗೆ ಕಡಿತೀವಲ್ಲ ಆ ಕೋಲಿಂದನೂ ಸಹ ಈ ರೀತಿ ವಿಸ್ಕ್ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು ಎಷ್ಟು ಫ್ಲಫಿಯಾಗಿ ಬರ್ತಾ ಇದೆ ಈಗ ಕೆನೆ ಎಲ್ಲ. ನೋಡಿ, ಮಾರ್ಕೆಟಿನಲ್ಲಿ ಕ್ರೀಮ್ ಯಾವ ರೀತಿ ದೊರೆಯುತ್ತೋ ಅದೇ ರೀತಿ ಕ್ರೀಮ್ ಈಗ ರೆಡಿಯಾಗಿದೆ. ನೋಡಿ ಎಷ್ಟು ಫ್ಲಫಿಯಾಗಿ ಬರ್ತಾ ಇದೆ ಅಂತೇಳ್ಬಿಟ್ಟು. ಇದೇ ರೀತಿ ನಾವು ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ತಾ ಹೋಗಬೇಕು. ಮಧ್ಯೆ ಮಧ್ಯೆ ಸ್ವಲ್ಪ ಚಿಲ್ ವಾಟರ್ ಆ್ಯಡ್ ಮಾಡ್ಕೊಳ್ತಾ ಈ ರೀತಿ ವಿಸ್ಕರಿಂದ ವಿಸ್ಕ್ ಮಾಡ್ಕೊಳ್ತಾನೆ ಹೋಗಬೇಕು. ಹಾಲಿನ ಕೆನೆಯಿಂದ ಮಿಕ್ಸಿಯಲ್ಲಿ ಯಾವ ರೀತಿ ಬೆಣ್ಣೆನ ಪ್ರಿಪೇರ್ ಮಾಡ್ಕೊಳ್ಬೋದು ಅಂತೇಳ್ಬಿಟ್ಟು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಧಾನದಿಂದಲೂ ಸಹ ನೀವು ಬೆಣ್ಣೆ ಸಪ್ರೇಟ್ ಮಾಡ್ಕೊಳ್ಬೋದು. ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಚಿಲ್ ವಾಟರ್ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈ ವಿಧಾನದಿಂದ ನೀವು ಏನಾದರೂ ಬೆಣ್ಣೆ ತೆಗೆದರೆ ಬೆಣ್ಣೆ ಜೊತೆಗೆ ಮಾರ್ಕೆಟಿನಲ್ಲಿ ದೊರೆಯುವ ದುಬಾರಿ ಬೆಲೆಯ ಇನ್ನೊಂದು ಸಾಮಗ್ರಿ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ಈ ವಿಧಾನದಿಂದ ನೀವು ಬೆಣ್ಣೆ ತೆಗೆದರೆ ಕ್ಷಣದಲ್ಲಿ ನೀವು ತುಪ್ಪನೂ ಸಹ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬ ಈಸಿಯಾಗಿ ತುಪ್ಪನೂ ಸಹ ಬರುತ್ತೆ ಮತ್ತು ವೇಸ್ಟೇಜ್ ಕೂಡ ತುಂಬಾ ಕಡಿಮೆ ಆಗುತ್ತೆ ಈ ವಿಧಾನದಿಂದ ನೀವು ಬೆಣ್ಣೆನ ಪ್ರಿಪೇರ್ ಮಾಡಿದರೆ. ಇಲ್ಲಿ ನೋಡ್ತಿರ್ಬೋದು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇದ್ದೀನಿ. ಮಧ್ಯ ಮಧ್ಯದಲ್ಲಿ ನಾನು ಸ್ವಲ್ಪ ಚಿಲ್ ವಾಟರ್ ಹಾಕ್ಕೊತ ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ತಾನೆ ಇದ್ದೀನಿ. ಇಲ್ಲಿ ನೋಡಿ, ಈಗ ಎಷ್ಟು ಫ್ಲಫಿಯಾಗಿ ಬಂದಿದೆ. ಇದು ಸ್ವಲ್ಪ ಈಗ ಫ್ಲಫಿನೆಸ್ ಈಗ ಕಡಿಮೆ ಆಗ್ತಾ ಬರ್ತಾ ಇದೆ. ಈಗ ಫ್ರೆಂಡ್ಸ್, ಇಲ್ಲಿ ನಾನು ಎಲ್ಲಿಯೂ ವಿಡಿಯೋ ಸ್ಕಿಪ್ ಮಾಡಿಲ್ಲ, ಪೂರ್ತಿ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ಬೆಣ್ಣೆ ಮಾಡುವ ವಿಧಾನವನ್ನು. ಈ ರೀತಿ ನೀವು ಬೆಣ್ಣೆ ಮಾಡಿದರೆ ವೇಸ್ಟೇಜ್ ತುಂಬಾ ಕಡಿಮೆ ಬರುತ್ತೆ. ತುಪ್ಪ ಮಾಡುವಾಗ ಬೇಗನೂ ತುಪ್ಪ ರೆಡಿ ಆಗುತ್ತೆ. ಒಂದೆರಡು ನಿಮಿಷದಲ್ಲಿ ತುಪ್ಪ ಅಂತೂ ಬೇಗ ರೆಡಿನೇ ಆಗೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಫ್ಲಫಿನೆಸ್ ಎಲ್ಲ ಕಡಿಮೆ ಆಗಿದೆ. ಈಗೆಲ್ಲ ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ತಾ ಸಪ್ರೇಟ್ ಆಗ್ತಾ ಇದೆ. ಬೆಣ್ಣೆ ಎಲ್ಲ ಹಾಲಿನ ಜೊತೆಗೆ ಸಪ್ರೇಟ್ ಆಗ್ತಾ ಬರ್ತಾ ಇದೆ. ನೀವು ನೋಡ್ತಿರ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗ್ತಾ ಬರ್ತಾ ಇದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಒಂದು 10ರಿಂದ 12 ನಿಮಿಷದಲ್ಲಿ ತುಂಬ ಚೆನ್ನಾಗಿ ಬೆಣ್ಣೆ ಮತ್ತು ಹಾಲು ಸಪ್ರೇಟ್ ಹಾಕ್ಕೊಳ್ತಾ ಹೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈಗ ಎಲ್ಲ ಫ್ಲಫಿನೆಸ್ ಎಷ್ಟಿತ್ತು ಅದೆಲ್ಲ ಕಡಿಮೆ ಆಗ್ತಾ ಬಂದಿದೆ. ಈಗ ಹಾಲು ಮತ್ತು ಬೆಣ್ಣೆ ಸಪ್ರೇಟ್ ಆಗ್ತಾ ಬರ್ತಾ ಇದೆ. ಇಲ್ಲಿ ನೋಡ್ತಿರ್ಬೋದು, ಆಗಲೇ ಸಪ್ರೇಟ್ ಆಗ್ತಾ ಇದೆ. ಇಲ್ಲಿ ನೋಡಿ ಎಷ್ಟು ಸಪ್ರೇಟ್ ಆಗಿದೆ, ಆಗಲೇ ಹಾಲು ಮತ್ತು ಬೆಣ್ಣೆ ಸಪ್ರೇಟ್ ಆಗಿದೆ, ನೀವು ನೋಡ್ತಿರ್ಬೋದು. ಇಲ್ಲಿ ನೋಡಿ, ಈಗ ಈ ಸ್ಟೇಜಲ್ಲಿ ನಾನು ವಿಸ್ಕರನ್ನು ಸಪ್ರೇಟ್ ತಕ್ಕೊಳ್ತಾ ಇದ್ದೀನಿ. ಎಲ್ಲ ಬೆಣ್ಣೆ ಚೆನ್ನಾಗಿ ಬಂದಿದೆ, ಹಾಲು ಮತ್ತು ಬೆಣ್ಣೆ ಸಪ್ರೇಟ್ ಆಗಿದೆ. ವಿಸ್ಕರಿನ ಈಗ ಒಂದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಬೆಣ್ಣೆ ಎಲ್ಲ ಎಷ್ಟು ಚೆನ್ನಾಗಿ ಸಪ್ರೇಟ್ ಆಗಿದೆ. ಇದನ್ನು ಈಗ ನಾವು ಇನ್ನೊಂದು ಪಾತ್ರೆಯಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೆಣ್ಣೆನ ನಾನು ಈ ರೀತಿ ತಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತೇಳ್ಬಿಟ್ಟು. ತುಂಬ ವೇಸ್ಟೇಜ್ ಕಡಿಮೆ ಇರುತ್ತೆ ಈ ರೀತಿ ನೀವು ಬೆಣ್ಣೆನ ತಕ್ಕೊಂಡ್ರೆ. ಇನ್ನೊಂದು ಸಾಮಗ್ರಿನೂ ಸಹ ತುಂಬ ಚೆನ್ನಾಗಿ ನೀವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಬೆಣ್ಣೆನ ನಾನು ಇದೇ ರೀತಿ ತಕ್ಕೊಳ್ತಾ ಇದ್ದೀನಿ. ಜಸ್ಟ್ ಒಂದು ವಾರದ ಹಾಲಿನ ಕೆನೆಯಲ್ಲಿ ಎಷ್ಟೊಂದು ಬೆಣ್ಣೆ ರೆಡಿಯಾಗಿದೆ ನೋಡ್ತಿರ್ಬೋದು. ನೋಡಿ, ಈ ರೀತಿ ಚೆನ್ನಾಗಿ ನಾನು ಸ್ಕ್ವೀಸ್ ಮಾಡ್ಕೊಳ್ತಾ ಬೆಣ್ಣೆನ ತಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ ಒಂದು ವಾರದ ಕೆನೆಯಿಂದ. ಈ ಹಾಲಿದೆಲ್ಲ ಇನ್ನೊಂದು ಪಾತ್ರೆಯಲ್ಲೂ ಸಹ ನಾನು ತಕ್ಕೊಳ್ತಾ ಇದ್ದೀನಿ. ಇದು ವೇಸ್ಟೇಜ್ ಎಲ್ಲ ಇದರಿಂದ ತುಂಬಾ ಚೆನ್ನಾಗಿರೋ ಇಂಗ್ರೀಡಿಯೆಂಟ್ಸ್ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಬೆಣ್ಣೆ ಈ ರೀತಿ ರೆಡಿಯಾಗಿದೆ. ಇದಕ್ಕೆ ನಾನೀಗ ಚಿಲ್ ವಾಟರ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಸ್ವಲ್ಪ ಚಿಲ್ ವಾಟರ್ ಹಾಕ್ಕೊಂಡ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಂತರ ಒಂದು 2ರಿಂದ 3 ಸರಿ ಚೆನ್ನಾಗಿ ನೀವು ಬೆಣ್ಣೆನ ವಾಶ್ ಮಾಡ್ಕೊಂಡ್ರೆ ಅದರಲ್ಲಿರೋ ಹಾಲಿನ ಸ್ಮೆಲ್ಲೆಲ್ಲ ಹೋಗುತ್ತೆ, ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ಬೆಣ್ಣೆನ ಉಲ್ಟಾ ಪಲ್ಟಾ ಮಾಡ್ಕೊಳ್ತಾ ನೀರು ಕ್ಲೀನ್ ಬರುವವರೆಗೂ ನಾವು ಆ ಬೆಣ್ಣೆನ ವಾಶ್ ಮಾಡ್ಕೊಳ್ಬೇಕಾಗುತ್ತೆ, ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ, ಈ ರೀತಿ ನಾವು ಬೆಣ್ಣೆನ ತೊಳ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಗ್ಯಾಸಲ್ಲಿ ನಾನು ಹಾಲು ಇಟ್ಕೊಂಡಿದ್ದೀನಿ. ಅಂದರೆ ನಾವು ಬೆಣ್ಣೆ ತೆಗೆದ್ಬಿಟ್ಟು ಉಳಿದಿರೋ ಹಾಲನ್ನು ಇನ್ನೊಂದು ಗ್ಯಾಸಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೆಣ್ಣೆನೂ ಸಹ ನಾನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಬೆಣ್ಣೆ ಕಾಯಲು ಸಹ ಇಟ್ಕೊಂಡಿದ್ದೀನಿ. ಈಗ ಒಂದು ಚಮಚದಿಂದ ನಾನು ಬೆಣ್ಣೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಬೆಣ್ಣೆ ಬೇಗನೆ ಬಿಸಿ ಆಗಲಿ ಅಂತ ಹೇಳ್ಬಿಟ್ಟು. ಈ ಬೆಣ್ಣೆನ ನೀವು ಯಾವುದೇ ರೆಸಿಪಿಗೂ ಸಹ ಹಾಕ್ಕೊಳ್ಬೋದು, ಅಥವಾ ಮಕ್ಕಳಿಗೆ ನೀವು ಬ್ರೆಡ್ ಜೊತೆಗೆ ಪರೋಟ ಜೊತೆಗೂ ಕೂಡ ಕೊಡ್ಬೋದು. ನೋಡಿ, ಬೆಣ್ಣೆ ಎಲ್ಲ ಚೆನ್ನಾಗಿ ಕರಗಿದೆ. ಗ್ಯಾಸ್ ಫ್ಲೇಮ್ ಮೀಡಿಯಮ್ ಟು ಲೋನೇ ಇರಲಿ, ಹೈ ಫ್ಲೇಮಲ್ಲಿ ಬೆಣ್ಣೆನ ಬಿಸಿ ಮಾಡೋಕೆ ಹೋಗಬೇಡಿ. ಬೆಣ್ಣೆ ಬೇಗನೆ ಸೀದೋಗುತ್ತೆ ಕೆಳಗಡೆ, ಅಷ್ಟು ಚೆನ್ನಾಗಿ ತುಪ್ಪ ಬರೋಲ್ಲ. ಈ ಕಡೆ ಹಾಲು ಸಹ ಬಿಸಿ ಆಗ್ತಾ ಇದೆ. ನಾನು ಹಾಲು ಸಹ ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆಗಲೇ ತುಪ್ಪ ಬಿಡ್ತಾ ಇದೆ ಬೆಣ್ಣೆಯಲ್ಲಿ, ನೀವು ನೋಡ್ತಿರ್ಬೋದು. ಹಳೆ ಕಾಲದಲ್ಲಿ ಬೆಣ್ಣೆಯಿಂದ ಮರಳು ಮರಳಾದ ತುಪ್ಪ ತೆಗೆಯುವ ವಿಧಾನದ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ತುಂಬಾ ಪ್ರೀತಿ ಕೊಟ್ಟಿದ್ದೀರಾ ಆ ವಿಡಿಯೋಗೆ, ಅದಕ್ಕೆ ತುಂಬ ತುಂಬಾ thanks. Video ಚಾನಲಲ್ಲಿದೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ತುಂಬಾ ಇಷ್ಟಪಡ್ತೀರಾ. ಅದು ಸಹ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ನಾನು ಬೆಣ್ಣೆ ಕಾಸ್ಕೊಳ್ತಾ ಇದ್ದೀನಿ. ಈ ಕಡೆ ನಾನು ಹಾಲು ಬಿಸಿ ಆಗಿದೆ, ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ನಾನು ಹಾಲಿನ ಕೆನೆಗೆ ಹಾಕಿದ್ದೆ. ಇನ್ನು ಅರ್ಧ ನಿಂಬೆಹಣ್ಣು ಉಳಿದಿತ್ತಲ್ಲ, ಅದನ್ನು ನಾನು ಹಾಲಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಲಲ್ಲಿ ನಿಂಬೆಹಣ್ಣು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ, ತುಪ್ಪನೂ ಸಹ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು, ಇಲ್ಲ ಅಂದರೆ ತಳ ಹಿಡಿಯುತ್ತಲ್ಲ, ಅದಕ್ಕೋಸ್ಕರ ಬೇಗನೆ ಆಗುತ್ತೆ. ಈ ವಿಧಾನದಿಂದ ನೀವು ಕೆನೆಯಿಂದ ಬೆಣ್ಣೆ ತೆಗೆದ್ರೆ ತುಪ್ಪ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ವೇಸ್ಟೇಜು ಸಹ ತುಂಬಾ ಕಡಿಮೆ ಬರುತ್ತೆ. ಇಲ್ಲಿ ನೋಡ್ತಿರ್ಬೋದು, ನೊರೆ ನೊರೆ ಚೆನ್ನಾಗಿ ಬರ್ತಾ ಇದೆ. ತುಪ್ಪನೂ ಸಹ ಚೆನ್ನಾಗಿ ಬಿಟ್ಕೊಂಡಿದೆ. ಕೆನೆ ಮತ್ತು ತುಪ್ಪ ಎಲ್ಲ ಚೆನ್ನಾಗಿ ಬಿಡ್ತಾ ಇದೆ. ಸ್ವಲ್ಪ ಕೆನೆ ಪಾರ್ಟಿಕಲ್ ಇರುತ್ತಲ್ಲ, ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ ಅಂತೇಳಿದ್ರೆ ತುಪ್ಪ ಬಿಸಿಯಾಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಜಾಸ್ತಿ ಸೀದಿಸೋಕೆ ಹೋಗಬೇಡಿ, ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬಂದರೆ ತುಪ್ಪ ಬಿಸಿಯಾಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ನೋಡಿ, ತುಪ್ಪ ಚೆನ್ನಾಗಿ ಬಿಸಿಯಾಗಿದೆ, ನೋಡ್ತಿರ್ಬೋದು ಈಗಾಗಲೇ. ಇಲ್ಲಿ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನಾವು ಹಾಲಿಗೆ ನಿಂಬೆಹಣ್ಣು ಹಾಕಿದ್ವಲ್ಲ, ಹಾಲು ಸಹ ಒಡೆದಿದೆ, ನೀವು ನೋಡ್ತಿರ್ಬೋದು. ಇದನ್ನು ಸಹ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಹಾಲು ಒಡೆದಿದೆ ಈಗ, ನೀವು ನೋಡ್ತಿರ್ಬೋದು. ಇಲ್ಲೂ ಸಹ ಗ್ಯಾಸ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಒಂದು ಸ್ಟ್ರೈನರ್ ತೊಗೊಂಡಿದ್ದೀನಿ. ಸ್ಟ್ರೈನರ್ ತೊಗೊಂಡು ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ಟ್ರೈನರ್ ಮೇಲೆ ಒಂದು ಕ್ಲೀನ್ ಆಗಿರುವ ಕಾಟನ್ ಬಟ್ಟೆ ಹಾಕ್ಕೊಳ್ಬೇಕು. ಈಗ ಒಡೆದಿರೋ ಹಾಲನ್ನು ನಾವು ಬಟ್ಟೆ ಮೇಲೆ ಹಾಕಿಬಿಟ್ಟು ಸ್ಟ್ರೈನ್ ಮಾಡ್ಕೊಳ್ಬೇಕಾಗುತ್ತೆ. ಹಾಲು ಹಾಕಿದ ತಕ್ಷಣ ನಾವು ಇದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಚಮಚದಿಂದ ಮಿಕ್ಸ್ ಮಾಡ್ಕೊಳ್ತಾ ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ನಾವು ನಿಂಬೆಹಣ್ಣು ಹಾಕಿರ್ತೀವಿ, ಹುಳಿ ಅಂಶ ಇರುತ್ತೆ. ಈ ರೀತಿ ನಾವು ಪ್ಲೇನ್ ನೀರು ತೊಗೊಂಡ್ಬಿಟ್ಟು ವಾಶ್ ಮಾಡ್ಕೊಂಡ್ರೆ ಹುಳಿ ಅಂಶ ಎಲ್ಲ ಹೋಗುತ್ತೆ. ವಾಶ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಗಂಟು ಕೊಟ್ಕೊಳ್ಬೇಕಾಗುತ್ತೆ. ನಿಮಗೆ ಅರ್ಥ ಆಗಿರ್ಬೋದು. ಇಲ್ಲಿ ನಾನು ಪನ್ನೀರ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ವಾರದ ಕೆನೆಯಿಂದ ನಾನು ಬೆಣ್ಣೆ, ತುಪ್ಪ, ಪನ್ನೀರನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ನೀರನ್ನು ನೀವು ಗಿಡಗಳಿಗೆ ಹಾಕ್ಕೊಳ್ಬೋದು. ಇಲ್ಲಿ ಪನ್ನೀರಿನ ಗಂಟನ್ನು ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಭಾರವಾದ ವಸ್ತು ಯಾವುದೇ ನೀವು ಇಡ್ಬೋದು. ಇಲ್ಲಿ ನಾನು ಕುಟ್ಟಣಿಕೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ತುಪ್ಪನೂ ಸಹ ತಣ್ಣಗಾಗಿದೆ, ಇದನ್ನು ಸಹ ನಾನು ಸೋಸ್ಕೊಳ್ತಾ ಇದ್ದೀನಿ. ಒಂದು ವಾರದ ಕೆನೆಯಿಂದ ನಾವು ಬೆಣ್ಣೆ, ತುಪ್ಪ ಮತ್ತು ಪನ್ನೀರನ್ನ ರೆಡಿ ಮಾಡ್ಕೊಂಡಿದ್ದೀನಿ. ಮಾರ್ಕೆಟ್ನಲ್ಲಿ ನಾವು ತುಪ್ಪ, ಬೆಣ್ಣೆ ಅಥವಾ ಪನ್ನೀರ್ ತೊಗೊಳಕ್ಕೆ ಹೋದರೆ ಎಷ್ಟೊಂದು ದುಡ್ಡು ಖರ್ಚಾಗುತ್ತೆ. ನಾವು ಮನೆಯಲ್ಲೇ ಇರುವ ಕೆನೆಯಿಂದ ಬೆಣ್ಣೆ, ತುಪ್ಪ ಮತ್ತು ಪನ್ನೀರನ್ನ ರೆಡಿ ಮಾಡ್ಕೊಳ್ಬೋದು. ಈ ವಿಧಾನದಿಂದ ಒಮ್ಮೆ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಹೇಗೆ ಬಂದಿದೆ ವಿಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೋಡ್ತಿರ್ಬೋದು, ತುಪ್ಪ ಒಂದು ಕಂಟೈನರ್ ತುಂಬಿ ಇನ್ನೂ ಇಷ್ಟು ತುಪ್ಪ ಉಳಿದಿದೆ, ಇದನ್ನು ಸಹ ಒಂದು ಡಬ್ಬದಲ್ಲಿ ನಾನು ಸೋಸ್ಕೊಂಡಿದ್ದೀನಿ. ಎಷ್ಟು ಕ್ಲೀನಾಗಿ ಕ್ಲಿಯರಾಗಿ ಬಂದಿದೆ. ಮನೆಯಲ್ಲೇ ಮಾಡಿರೋ ತುಪ್ಪ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇಷ್ಟು ವೇಸ್ಟೇಜ್ ಬಂದಿದೆ, ಇದು ವೇಸ್ಟೇಜ್ ಆಗಿ ನೀವು ಬಿಸಾಡಬೇಡಿ. ಇದರಿಂದನೂ ಸಹ ರೆಸಿಪಿ ಪ್ರಿಪೇರ್ ಮಾಡ್ಕೊಳ್ಬೋದು. ಅದನ್ನು ಸಹ ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಪನ್ನೀರು ಸಹ ರೆಡಿ ಆಗಿದೆ. ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಪನ್ನೀರ್ ಬಂದಿದೆ. ಇದರಲ್ಲಿ ನೀವು ಪಾಲಕ್ ಪನ್ನೀರ್ ಆಗಲಿ, ಬಟರ್ ಪನ್ನೀರ್ ಆಗಲಿ ಯಾವುದೇ ಪ್ರಿಪೇರ್ ಮಾಡ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ವಾರದ ಕೆನೆಯಿಂದ ಬೆಣ್ಣೆ, ತುಪ್ಪ, ಪನ್ನೀರನ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ ನಾವು ಮಾರ್ಕೆಟ್ನಲ್ಲಿ ತೊಗೊಳಕ್ಕೋದ್ರೆ ಎಷ್ಟೊಂದು ದುಡ್ಡು ಖರ್ಚಾಗುತ್ತೆ. ಮನೆಯಲ್ಲೇ ಮಾಡಿದರೆ ಹೈಜೀನ್ ಆಗು ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ದುಡ್ಡು ಸಹ ತುಂಬಾ ಉಳಿಯುತ್ತೆ. ಒಂದ್ಸರಿ ಈ ರೀತಿ ಟ್ರೈ ಮಾಡಿ ನೋಡಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. Till then take care. Thank you for watching. Preeti inda adugemane.